Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಏಯ್ಟಿ ಒನ್. ಎಸ್, ಎಂಬತ್ತೊಂದು ದಿನ ಆಯ್ತು ನೋಡಿ ನೈಂಟಿ ಡೇಸ್ ಚಾಲೆಂಜಲ್ಲಿ eighty one days. Yes yes ನೆಕ್ಕಿಂದ warm up start ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ದಯವಿಟ್ಟು ಫ್ರೀ exercise ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಹಾಗೆಲ್ಲ ಗೌರವ ಕೊಟ್ಟರೆ ಇನ್ನೊಬ್ಬರು ಗೌರವ ಕೊಡೋದು. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ exercise ಬಂದುಬಿಟ್ಟು ಸ್ವಲ್ಪ ಸರ್ಕ್ಯೂಟ್ ಮಾಡ್ಕೊತಾ ಇದ್ದೀನಿ. ಸರ್ಕ್ಯೂಟ್ ಅಂದರೆ ಒಂಚೂರು ಹೆವಿ ವೇಟ್ಸ್ ಹೊಡ್ಯೋಣ ಅಂತ. ಯಾಕಂದರೆ ಇವತ್ತು ನನಗೆ ಒಬ್ಬರು ಟ್ರೀಟ್ ಕೊಡಿಸ್ತಾ ಇದ್ದಾರೆ. ಟ್ರೀಟ್ ಯಾಕೆ ಅಂದರೆ ಅವರು ಸ್ಕಿಪ್ಪಿಂಗ್ ಆಡಬೇಕಾಗಿತ್ತು. ಸ್ಕಿಪ್ಪಿಂಗ್ ಯಾರು ಜಾಸ್ತಿ ಆಡ್ತಾರೋ ಅವರು ವಿನ್ನರ್, ಯಾರು ಕಮ್ಮಿ ಆಡ್ತಾರೋ ಅವ್ರು ಸೋಲ್ತ ಸೋಲ್ತಾರೆ. ಅವರು ಟ್ರೀಟ್ ಕೊಡಿಸ್ಬೇಕಾಗಿತ್ತು ನೋಡಿ. ಅದಕ್ಕೆ ನೋಡಿ ನಾನೊಂದು ಫುಲ್ ನನಗೆ ಟಾಸ್ಕ್ ಹಾಕಿದರು, ಅವರೇ ವಿನ್ ಆದರು. ಅಂದರೆ ಅವ್ರ ಟಾಸ್ಕ್ ಅವರೇ ವಿನ್ ಆದರು. ನಾನು ನನಗೆ ಬಂತು ಸ್ಕಿಪ್ಪಿಂಗ್ ಆಡೋದು. ನಾನು ಒಂದು ಸ್ಟ್ರೆಚ್ಚಲ್ಲಿ ಒಂದು ಒಂದು two hundred something three hundred ಮಾಡಿದೆ. ಒಂದೇ ಸ್ಟ್ರೆಚ್ಚಲ್ಲಿ ಮಾಡಬೇಕು, ಮಧ್ಯದಲ್ಲಿ ಬ್ರೇಕ್ ಆದರೆ ಅವರು ಸೋತರು ಅಂತ. ಅಂದರೆ ಅವರೇ ನಾವು ಆಡ್ದ ಈ ಫಿಫ್ಟಿಗೆಲ್ಲ ಅದು ಸಿಗಾಕೊಂಬಿಡ್ತು ಕತ್ತಿಗೆ ನೋಡಿ. ಆಮೇಲೆ ಇನ್ನೊಂದು ಸತಿ ಚಾನ್ಸ್ ಕೊಟ್ಟೆ, ಹಂಡ್ರೆಡ್ ಸಾಕಾಯ್ತು ನನಗೆ, ಕಾಲು ಬಂದ್ಬಿಡ್ತು. ಹಾಗೆ ನೋಡಿ ಖುಷಿಯಾಗೋಯ್ತು ಅದೊಂಥರ ಟ್ರೀಟು. ತುಂಬ ದಿನ ಆಗಿತ್ತು barbeque Nationಗೆ ಹೋಗಿರಲಿಲ್ಲ, ಈ ಮುಖಾಂತರ ನಾನು ಹೋದೆ, ಖುಷಿಯಾಗೋಯ್ತು. ತುಂಬ ಜನ ನೋಡಿ barbeque Nationಗೆ ಹೋಗ್ತಾರೆ, ಬಟ್ ಏನು ತಿನ್ನಬೇಕು ಅಂತ ಗೊತ್ತಿಲ್ಲ ನೋಡಿ. ಅಲ್ಲಿ ತಿನ್ನಬೇಕು ಫಿಶ್ಶು ಫ್ರಾನ್ಸು ಯಾವ್ದು ಸಿಗಲ್ವೋ ಇವಾಗ ನೋಡಿ. ಚಿಕನ್ ಗಿಕನ್ ಸಿಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಚಿಕನ್ ತಿಂತಾರೆ ತುಂಬ ಜನ. ತಿನ್ನೋದು ಒಂದು ಸ್ಕಿಲ್ ನೋಡಿ, ತಿನ್ನೋದು ಒಂದು ಅದೊಂದು ಹೆಂಗಂದರೆ ಗೊತ್ತಿರ್ಬೇಕು ತುಂಬ ಜನಕ್ಕೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಏನು ಸಿಗುತ್ತೆ ಸಿಕ್ಕ ಸಿಕ್ಕ ತಿನ್ನೋದಲ್ಲ ನೋಡಿ. ಅಲ್ಲಿ ನನಗೆ ಸ್ಟಾರ್ಟ್ ಸ್ಟಾರ್ಟರ್ಸ್ ಏನೇನು ಅದು ಇದು ಕೊಡ್ತಿರ್ತಾರೆ, ನಾನು ಅದೆಲ್ಲ ತಿನ್ನಲ್ಲ ನೋಡಿ. ಅಂದರೆ ಅದು ಇದು ಮಾಮೂಲಿ ಕಾರ್ನ್ ಗೀರ್ನ್ ಅದೆಲ್ಲ ಓಕೆ, ಬಟ್ ಅದು ಚಿಪ್ಸು ಗಿಪ್ಸು ಪಾನಿಪುರಿ ಅದು ಆಡು ಮೂಡು ಕರೆದಿರೋದೆಲ್ಲ ಕೊಡ್ತಾರೆ, ಅದೆಲ್ಲ ತಿನ್ನೋಕೆ ಇಷ್ಟಪಡಲ್ಲ, ತಿನ್ನಬಾರ್ದು ನೋಡಿ. ಎಸ್, ಅದು ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ exercise ನೋಡಿ, ಇದರಲ್ಲಿ ಸರ್ಕ್ಯೂಟ್ನ ಮಾಡ್ತಾ ಇರ್ತೀನಿ. ಎಲ್ಲ ಒಂದು ಸ್ವಲ್ಪ ಹೆವಿ ಯಾವ್ಯಾವ ಇರುತ್ತೋ ಸ್ವಲ್ಪ ಒಂಚೂರು ಚೆಸ್ಟ್ ಪ್ರೆಸ್ಸು, ಸ್ವಲ್ಪ ಬೈಸಿಪ್ಸು, ಬ್ಯಾಕು, ಟ್ರೈಸಿಪ್ಸು, ಸ್ವಲ್ಪ ಶೋಲ್ಡರು, ಒಂಚೂರು ಲ್ಯಾಟ್ರಲ್ ರೈಸ್ ಇಷ್ಟೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆವಿ ಅಷ್ಟೇ, ಯಾಕಂದರೆ ಸ್ವಲ್ಪ ಒಂಚೂರು ಮಸಲ್ ಟೇರ್ ಮಾಡ್ಕೊಂಡು ಹೋಗಿ ಒಳ್ಳೆ ಫುಡ್ಡು ಅಂದರೆ ಚೀಟ್ ಥರನೇ ಆಗೋಯ್ತಂದರೆ ತಿನ್ನೋದು. ಬಟ್ ಚೀಟ್ ಅಂದರೆ ನಾನು ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಆಲ್ಮೋಸ್ಟ್ ಹೆಲ್ದಿ ಫುಡ್ಡೇ ತಿನ್ನಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಅಂದರೆ ಪ್ರೋಟೀನ್ ಹೈ ಇಟ್ಕೊಂಡು ಜಂಕ್ ಫುಡ್, ಆಯಿಲ್ ಫುಡ್, ಮೈದಾ ಈ ಥರ ಯಾವುದೂ ತಿನ್ನಬಾರ್ದು ಅಂತ. ಸ್ವಲ್ಪ ಸ್ವಲ್ಪ ಇದ್ದರೆ ತಿಂತೀನಿ, ಬಟ್ ಕರಗಿಸ್ತೀನಿ ನಾನು. ಮಾರ್ನಿಂಗ್ ಮಾಡಲಿಲ್ಲ ಅಂದರೆ ಈವ್ನಿಂಗ್ ಆದರೂ ಮತ್ತೆ ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮು ಮಾಡ್ತೀನಿ, ಬರ್ನ್ ಮಾಡ್ತೀನಿ ನಾನು ಕಾರ್ಡಿಯೋ ಮಾಡಿಕೊಂಡು. ಎಸ್, ಇಲ್ಲಿ ಕೇಬಲ್ ಪುಸ್ಟರ್ ನೋಡಿ, ಟ್ರೈಸಿಪ್ಸು. ಹ್ಞೂ ಎಸ್, ಅದೇ ನೋಡಿ barbeque Nation ತುಂಬ ಜನ ಹೋಗ್ತಾರೆ, ಏನು ತಿನ್ಬೇಕನ್ನೋ ಗೊತ್ತಿಲ್ಲ. ನಾನು ತಿನ್ನೋದು ನೋಡಿ ಫಿಶ್ಶು ಫ್ರಾನ್ಸು, ಫಿಶ್ಶು ಫ್ರಾನ್ಸು ಅದೇ ಮಾಡ್ತಾ ಇರ್ತೀನಿ. ಅಲ್ಲಿ ಇವಾಗ barbeque Nationನಲ್ಲಿ ಮಟನ್ ಇರುತ್ತೆ, ಅದು ಮೇನ್ ಕೋರ್ಸಲ್ಲೇ ಮಟನ್ ಕರಿ ಇರುತ್ತೆ, ಅದು ಅಂದರೆ ಸಾಂಬಾರು ಅದು ಇರುತ್ತೆ. ಅದ್ರಲ್ಲಿ ಮಟನ್ ಪೀಸ್ ತೊಗೊಂಡೆ, ಅದೊಂದು ಸ್ವಲ್ಪ ಮಟನ್ ತಿಂದ್ಕೊಂಡು ಫಿಶ್ ಫ್ರಾನ್ಸೇ ತಿಂದೆ ನೋಡಿ. ಆಮೇಲೆ ಸ್ವಲ್ಪ ವಾಟರ್ ಮಿಲನು, ಸ್ವಲ್ಪ ಪಿ ಕಾರ್ನ್ ಇತ್ತು, ಅದೊಂದು ಜೋಳ ಸ್ವಲ್ಪ ತಿಂದ್ಕೊಂಡು ಅಷ್ಟೇ ನೋಡಿ, ಬೇರೆ ಏನೂ ತಿನ್ನಲಿ. ಮಟನ್ ಆ್ಯಕ್ಚುಲಿ ಮಟನ್ ರೋಲ್ ಒಂದು ಇತ್ತು, ಅದು ಸ್ವಲ್ಪ ತಿಂದೆ. ಒಂದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ತಿಂದು. ಮಿಕ್ಕಿ ನನಗೆ ಜಾಸ್ತಿ ಇಷ್ಟ ಅಂದರೆ ಅಲ್ಲಿ ಫಿಶ್ ಫ್ರಾನ್ಸ್ ನೋಡಿ, ತುಂಬ ಸರಿ, ನಂದೇನೆಂದರೆ ಅವ್ರಿಗೆ ನಾನು <laughs> ಉಪ್ಪು ಖಾರ ಏನೂ ಇರಬಾರ್ದು, ಅದೊಂದು ಸ್ವಲ್ಪ ಅವ್ರಿಗೆ ಅಂದರೆ ಪ್ರಿಪೇರ್ ಮಾಡಬೇಕು. ಆಲ್ರೆಡಿ ಪ್ರಿಪೇರ್ ಆಗಿರುತ್ತೆ ಸ್ವಲ್ಪ. ಕೆಲವರೆಲ್ಲ ತುಂಬ ಸರ್ವಿಸ್ ಕೊಡ್ತಾರೆ. ಅವತ್ತು ದಿನ ಏನಾಗ್ಬಿಡುತ್ತೆ ಅಂದರೆ, ಯಾವುದೋ ಒಬ್ಬರು ಒಂದು ನಲ್ವತ್ತೈವತ್ತು ಜನ ಬಂದಿದ್ರು ನೋಡಿ. ಅಂದರೆ ಯಪ್ಪ, ಯಾವುದೋ ಕಂಪ್ನಿ ಅದು, ಟೊಯೋಟಾದ ಯಾವುದೋ ಗೊತ್ತಿಲ್ಲ, ಅದು ಬ್ಲೂ ಶರ್ಟ್ ಇತ್ತು, ಮೇ ಬಿ ಟೊಯೋಟಾದೇ ಅವರು ಅಂದ್ಕೊತೀನಿ. ಎಷ್ಟು ತುಂಬ ಜನ ಬಂದಿದ್ದರು ಅವರು, ಇಲ್ಲೇ ಕನಕಪುರ ರೋಡ್ ಹತ್ರ ತುಂಬ ಜನ. ಅವಾಗ ಅದಕ್ಕೋಸ್ಕರ ಅವರು ಟ್ರೀಟ್ ಸರಿ ಅಂದರೆ ಸರ್ವಿಸ್ ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ ಅಷ್ಟು ಜನ ಬಂದಾಗ ಆ ಕಡೆ ಈ ಕಡೆ ಆವಾಗಲೂ ಓಕೆ ಫೈನ್ ಅಂದ್ಕೊಂಡೆ. ಇನ್ನೊಂದು ಏನಂದರೆ, ಅವ್ರು ಯಾವಾಗ ಹೋದಾಗ ಅಷ್ಟೇ ಲಾಸ್ಟಲ್ಲಿ ಬರ್ತಾರೆ. ಯಾವಾಗ ನೀಡಿರುತ್ತೆ ಮನುಷ್ಯನಿಗೆ, ಯಾವಾಗ ಹೆಲ್ಪ್ ಮಾಡೋಕ್ಕೆ ಬರಲ್ಲ, ಅಂದರೆ ಕೊಡು ಸಹಾಯ ಮಾಡೋಕ್ಕೆ ಬರಲ್ಲ ಯಾವುದೇ ಆಗಲಿ. ಇವಾಗ ನನಗೆ ಯಾವಾಗ ಬೇಕಾಗಿರುತ್ತೆ ಫಿಶ್ ಫ್ರೈ ಹೇಳಿರ್ತೀನಿ, ರಿಪೀಟ್ ಆಲ್ರೆಡಿ ಒಂದು ಟೆನ್ ಟೈಮ್ಸ್ ರಿಪೀಟ್ ಮಾಡ್ಕೊಂಡು ಬಂದುಬಿಡಿ ಅಂತಿರ್ತೀನಿ, ಅದಾದಮೇಲೆ ಮತ್ತೆ ಹೇಳ್ತೀನಿ ಅಂತಿರ್ತೀನಿ. ಬಟ್ ಅದನ್ನು ಟೇಕ್ ಟೈಮ್ ತೊಗೊಂತು. ಬಟ್ ಓವರಾಲ್ ತುಂಬ ಖುಷಿ ಆಯ್ತು ನನಗೆ. <laughs> ಫಿಶ್ ಪ್ರಾನ್ಸ್ ತಿಂದಿದ್ದೆ, ತುಂಬ ಖುಷಿ ಆಯಿತು ಅಂದೆ. ಬಟ್ ಸೋತರು ಕೊಡಲೇಬೇಕಲ್ವ ಟ್ರೀಟು, ನಾನು ಕೊಡ್ತಿದ್ದೆ ಸೋತಿದ್ದರೆ. ಬಟ್ ಓಕೆ, ಖುಷಿ ಆಯಿತು overall. Thank you Mister Patel. <laughs> Yes, ಅದು ನೋಡಿ ಹಂಗೆ ನೋಡಿ, ತುಂಬ ಜನ ಎಲ್ಲಿ ಸಿಕ್ಕ ಸಿಕ್ಕ ತಿನ್ನಬೇಡಿ ನೋಡಿ, ನಿಮ್ಗೆ ಏನು ಬೇಕಾದ್ ತಿನ್ನಬೇಕು. ಈ ಚಿಕನ್ ಇಕ್ಕನ್ ಎಲ್ಲ ಹೊರಗಡೆ ಸಿಗುತ್ತೆ, ಒಂದು ಕೆ ಜಿಯಲ್ಲಿ ಎರಡು ಕೆ ಜಿ ತಿನ್ಕೋಬೋದು ನೀವು, ಮುನ್ನೂರು ಇನ್ನೂರು ರೂಪಾಯಿ ಒಂದೊಂದು ಕೆ ಜಿ ತಿನ್ಬೋದು. ಅಲ್ಲಿ ಹೋಗ್ಬಿಟ್ಟು ಚಿಕನ್ ತಿನ್ನೋದು ಅದೆಲ್ಲ ಮಾಡ್ತೀರ, ಟೇಸ್ಟ್ಗೋಸ್ಕರ ಮಾಡಿ ಯಾವಾಗ ಹೋಗಿಲ್ಲ ಅಂದಾಗ. ಬಟ್ ನೀವಲ್ಲಿ ಫಿಶ್ಶು ಪ್ರಾನ್ಸು ಮಟನ್ ಇರುತ್ತೆ, ಬೇರೆ ಬೇರೆ ಇರುತ್ತೆ. ಈ ಆ್ಯಬ್ಸಲ್ಯೂಟ್ ಬಾರ್ಬೆಕ್ಯೂದಲ್ಲಿ ಅಲ್ಲಿ ಡಕ್ ಗಿಕ್ಕೆಲ್ಲ ಬೇರೆ ಬೇರೆ ಸಿಗುತ್ತೆ, ತೀತರ್ ಸಿಗುತ್ತೆ, ಅದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ನೋಡಿ. ಅವೆಲ್ಲ ಸಿಕ್ಬಿಟ್ರೆ ತುಂಬ ಖುಷಿ. ಇಲ್ಲಿ ಇರಲಿಲ್ಲ ಅದು. ಆಮೇಲೆ ಕಿಚನ್ ಇರುತ್ತೆ, ಒಂದು ಲೈವ್ ಕಿಚನಲ್ಲಿ, ಅಲ್ಲಿ ಏನಾದರೂ ಮಾಡಿಸ್ಕೊಂಡು ತಿನ್ಬೋದು. ಬಟ್ ಇಲ್ಲಿ ಬರೀ ಅವತ್ತೇನೋ ಆಫರ್ ಇಟ್ಬಿಟ್ಟು, ಅದು ಆಫರ್ ಅಂದರೆ ಏನೋ ಅಂದರೆ ಸ್ಪೆಷಲ್ ಏನೋ ಒಂದು ಫೆಸ್ಟಿವಲ್ಗೋಸ್ಕರ ಅಂದ್ಬಿಟ್ಟು ಗಣೇಶ ಚತುರ್ಥಿದಿಂದ ಅದೇನೇನೋ ಇಟ್ಟಿದ್ರು, ವಡಪಾವ್ ಗಿಡಪಾವ್ ಆ ಥರನೇ ತಿಂತಾರೆ ತುಂಬ ಜನ. ತುಂಬ ಕಮ್ಮಿ ಪರ್ಸೆಂಟೇಜ್ ಟೇ ಅಂತಿರ್ತಾರೆ, ಅದೇ ನಮ್ಮ ಥರ ಒಬ್ಬರು ಅವ್ರೊಬ್ರಿಗೆ ಒಂಥರ. ಅದಕ್ಕೆ ನಾನೇನು ನಾನು ಯಾವಾಗ ಅಪೋಸಿಟ್ ಇರ್ತಾರೋ ಅವರೆಲ್ಲ ಒಂದು ಸ್ವಲ್ಪನೇ ಆಗದೇ ಥರನೇ, ಏನು ಹಿಂಗೆ ತಿಂತೀರಾ ಸಪ್ಪೆ ಸಪ್ಪೆ ಹಾಗೆ ಹಿಂಗೆ ಅಂತಿರ್ತಾರೆ. ಬಟ್ ಅವ್ರವ್ರು ಕಂಫರ್ಟಬಲ್. ಕೆಲವರು ಉಪ್ಪು ಖಾರ ಜಾಸ್ತಿ ತಿಂತಾರೆ, ಕೆಲವರು ಉಪ್ಪು ಖಾರ ಕಮ್ಮಿ, ಎಷ್ಟು ಬೇಕಷ್ಟು ತಿನ್ಕೋಬೇಕು. ಕೆಲವರು ಟೇಸ್ಟ್ಗೋಸ್ಕರ ತಿಂತಾರೆ, ಬಟ್ ಕಮ್ಮಿ ನೋಡಿಕೊಂಡು ಅವ್ರವ್ರಿಗೆ ಇಷ್ಟ ಆಗಿ ತಿಂತಾರೆ. ಬಟ್ ನನಗೆ ಫಿಶ್ ಪ್ರಾನ್ಸು ಜಾಸ್ತಿ ಅದೇ ತಿನ್ನೋದು ನೋಡಿ. ಬಟ್ ಓವರಾಲ್ ನನಗೆ ತುಂಬ ಖುಷಿಯಾಗೋಯ್ತು, ಒಳ್ಳೆ ಟ್ರೀಟ್. ಅದಕ್ಕೋಸ್ಕರ ಸ್ವಲ್ಪ ಇವತ್ತು ಸ್ಟ್ರೆಚಿಂಗು ಮಾಡಲಿಲ್ಲ, ಕಾರ್ಡಿಯೋನೂ ಮಾಡಲಿಲ್ಲ. ಹಾಗಾಗಿ ಯಾವ್ಯಾವ ಇದೆ ಸ್ವಲ್ಪ ಹೆವಿ ವೇಟ್ಸ್ ಹೊಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಒಂಚೂರು ಹೆವಿ ಅಂದರೆ ಕಂಫರ್ಟಬಲ್ ವೆಯ್ಟ್ ನೋಡಿ. ಎಸ್, ಇದು ಶೋಲ್ಡರ್ ಪ್ರೆಸ್ ಮಷೀನಲ್ಲಿ ಅದೊಂದು ಟ್ವೆಂಟಿ ಟ್ವೆಂಟಿ ಹಾಕ್ಕೊಂಡು ನೆಕ್ಸ್ಟು ನೈಂಟಿ ಡೇಸ್ ಆದಮೇಲೆ ಫುಲ್ ಹೆವಿ ವೇಟ್ಸೇ ಹೊಡೆಯೋದು. ಹೆವಿ ವೇಟ್ಸ್ ಅಂದರೆ ಕಂಫರ್ಟಬಲ್ ವೆಯ್ಟು ಒಂಚೂರು ಅವಾಗ ಸ್ವಲ್ಪ ಕಾರ್ಬ್ಸ್ ಕಾರ್ಬ್ಸ್ ತಿನ್ಬೇಕು ನೋಡಿ ಅವಾಗ ಸ್ವಲ್ಪ. ಇವಾಗ ತಿಂತ ಕಮ್ಮಿ ಪರ್ಸೆಂಟೇಜಲ್ಲಿ ನೋಡಿ ತಿನ್ನಬೇಕು, ಎಲ್ಲ ನ್ಯೂಟ್ರಿಷನಲ್ ಬ್ಯಾಲೆನ್ಸ್ ಮಾಡಿಕೊಂಡು ಪ್ರೋಟೀನ್ ಫೈಬರ್ ಹೈ ಅಂದರೆ ಫೈ ಪ್ರೋಟೀನ್ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಮಸಲ್ ಮಾಸ್ ಚೆನ್ನಾಗಿರುತ್ತೆ. ಫ್ಯಾಟ್ ಬಾಡಿ ನನಗೆ ನೋಡಿ ಇವಾಗ ಎಷ್ಟು ಖುಷಿಯಾಗಿದೆ ನನ್ನ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಮಿರರ್ ಮುಂದೆ ನಿಂತ್ಕೊಂಡಾಗೆಲ್ಲ ಖುಷಿ ಆಗುತ್ತೆ ನೋಡಿ. ಎಸ್, ಇನ್ನೊಂದೇನು ಏಯ್ಟ್ ಡೇಸ್, ಹಾಂ ಏಯ್ಟ್ ನೈನ್ ಡೇಸಲ್ಲಿ ಟೀ ಶರ್ಟ್ ಬಿಚ್ಚೋದೆ ನೋಡಿ. ಆದರೂ ಇನ್ನೂ ಇದೆ, but okay, better than first day ಒನ್ನಲ್ಲಿ ಇವಾಗ ತುಂಬ ಆಗಿದೆ ನೋಡಿ. ತುಂಬ ನನಗೆ ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡು ತುಂಬ ಬೇರೆ ಬೇರೆ ಎಲ್ಲ ಥರ ನೋಡೋದು. ಒಂದು ಏನಂದರೆ ರೆಗ್ಯುಲರ್ ನೋಡಿ ಮಾಡಲೇಬೇಕು ಅನ್ನೋದು ಒಂದು ಕಮಿಟ್ಮೆಂಟ್ ನೋಡಿ. ವರ್ಕೌಟ್ ಮಾಡಬೇಕು, ವೀಡಿಯೋ ಮಾಡ್ಕೋಬೇಕು, ನಾನು ಚಾಲೆಂಜ್ ತೊಗೊಂಡಿದ್ದೀನಿ, ಅದು ಅಕ್ಸೆಪ್ಟ್ ಮಾಡ್ಕೋಬೇಕಲ್ವ, ಅದನ್ನು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು. ನಾನು ಕೆಲವೊಂದು ತುಂಬ ದಿನ ಕೂಡ ಆಯಿತು, ಆ ಕಡೆ ಈ ಕಡೆ ಡಿಸ್ಟರ್ಬೆನ್ಸ್ ಇತ್ತು, ಬಟ್ ಆದ್ರೂ ನಾನು ಬಿಡಲ್ಲ ಅಂತ ಒಂದು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಗೆ ಇರಬೇಕು ನೋಡಿ ಅಲ್ವಾ. ಮನುಷ್ಯನಿಗೆ ಒಂದು ಏನಾದರೂ ತೊಗೊಂಡು ಡಿಸಿಪ್ಲಿನ್ ಅನ್ನೋದು ಹಾಗೆ ನೋಡಿ, ಒಂದು ಕಮಿಟ್ಮೆಂಟ್. ತುಂಬ ಖುಷಿಯಾಗಿದೆ. ನೈಂಟಿ ಡೇಸಲ್ಲಿ ತುಂಬ ಬೇರೆ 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 ಎಲ್ಲ ನೋಡಿದ್ದೀನಿ, ಖುಷಿಯಾಗೋಗಿದೆ. ಡೇ ಒನ್ನಲ್ಲಿ ವೀಡಿಯೋಸ್ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ಅಂದರೆ ಯಾವ ಥರ ಎಲ್ಲ ಥರ ನೋಡಿ. ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಆಗೋದು, ಹಾಗೆ ಮಾತಾಡ್ತಾ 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 ಎಲ್ಲ ನೋಡಿ ಇಂಪ್ರೂವ್ ಆಗ್ತಾ ಬಂದಿದೆ ನೋಡಿ. ಹಾಗೆ ನೋಡಿ ಎಲ್ಲ ಮನುಷ್ಯನಿಗೆ ಅದೊಂಥರ ಕಲಿತು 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 ನನಗೆ ಭಗವಂತ ಯಾವಾಗಲೂ ಸ್ಲೋ ಆ್ಯಂಡ್ ಸ್ಟಡಿ ನೋಡಿ. ಏನು ಕಲಿಸಿದ್ರು ಸ್ಲೋ ಆ್ಯಂಡ್ ಸ್ಟಡಿ, ಯಾವ್ದು ಕೊಟ್ಟರು ಸ್ಲೋ ಆ್ಯಂಡ್ ಸ್ಟಡಿ, ಬಟ್ ಕೊಟ್ಟರೆ ಮಾತ್ರ ಕರೆಕ್ಟಾಗಿರೋದು ಕೊಟ್ಟಿರ್ತಾನೆ ಭಗವಂತ. ಯಾವುದೇ ಆಗಿಲ್ಲ ನನಗೆ, ಬೈಕ್ ಆಗಲಿ, ಕಾರ್ ಆಗಲಿ, ಹೆಂಡತಿ ಆಗಲಿ, ಪ್ರತಿಯೊಂದೂ ಒಂಥರ ಅಂದರೆ ಪ್ರೀತಿ ಗೌರವ ಅಂತ ತುಂಬ ಚೆನ್ನಾಗೆಲ್ಲ ಅರ್ಥ ಮಾಡಿಕೊಂಡು ನನಗೆ ನೋಡಿ ರಾಜು ಸಿಕ್ಕಿರೋದೇ ತುಂಬ ವರ್ಷ ಲವ್ ಮಾಡಿ ಅದಾದ ನಂತರ ಸಿಕ್ಕಿರೋದು ಅವಳು. ಅದೇ ನೋಡಿ ತುಂಬ ಖುಷಿ ಆಗುತ್ತಲ್ವ, ತುಂಬ ಕಾದು ಅದೆಲ್ಲನೂ. ಎಸ್, ದಯವಿಟ್ಟು ಆರೋಗ್ಯಕರ ಎಲ್ಲ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ನೀವು ಕೂಡ ಗೌರವ ತಗೊಳ್ಳಿ. Yes, entire day four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ಆರೋಗ್ಯ ಇದ್ದರೆ ಎಲ್ಲ ನೋಡಿ ಅಲ್ವಾ. ಎಸ್, ಇವತ್ತು ಮುಗೀತು ನೋಡಿ. Thank you so much, thank you. ಒಳ್ಳೆ barbeque nation food ತಿಂದಿದ್ದೀನಿ. Yes, thank yes thank you so much. Be positive.